ಕ್ರಿಸ್ತೇಸುವಿನಲ್ಲಿ ಆತ್ಮೀಯರಾದ ದೇವಜನರೇ, ಯೇಸು ಕ್ರಿಸ್ತನ ಧನ್ಯವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಈ ಶುಭ ಗಳಿಗೆಯಲ್ಲಿ ಶುಭವಂದನೆಗಳನ್ನು ತಿಳಿಸುವರಾಗಿದ್ದೇವೆ. ಒಳ್ಳೆಯವನಾಗಿರುವ ಕರ್ತನ ಕೃಪೆ ಎಲ್ಲರೊಂದಿಗಿರಲಿ. ಯೇಸು ಕ್ರಿಸ್ತನ ಕುರಿತು ಧ್ಯಾನಿಸುತ್ತಾ ಬರುತ್ತಿದ್ದು, ಮುಂದುವರೆದ ಧ್ಯಾನಕ್ಕಾಗಿ ಈ ದಿವಸದ ಆಲೋಚನೆಯಲ್ಲಿ ಪರಿಶುದ್ಧ ಸತ್ಯವೇದದ ಗ್ರಂಥದಿಂದ ಒಂದು ವಚನವನ್ನು ಓದಿಕೊಳ್ಳುವ ಹಾಗೆ 1 ತಿಮೊಥೆಯನಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯದ 16ನೇ ವಚನವನ್ನ ಓದಿಕೊಳ್ಳೋಣ. ದೇವಭಕ್ತಿಗೆ ಆಧಾರವಾಗಿರುವ ಸತ್ಯಾರ್ಥವು ಗಂಭೀರವಾದದೆಂಬುದಕ್ಕೆ ನಾವೆಲ್ಲರೂ ಒಪ್ಪಿಕೊಳ್ಳುತ್ತೇವೆ. ಅದೇನೆಂದರೆ, ಆತನು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು, ಆತ್ಮ ಸಂಬಂಧವಾಗಿ ಆತನೇ ಎಂದು ಸ್ಥಾಪಿಸಲ್ಪಟ್ಟನು, ದೇವದೂತರಿಗೆ ಕಾಣಿಸಿಕೊಂಡನು, ಅನ್ಯ ಜನರಲ್ಲಿ ಪ್ರಸಿದ್ಧಿ ಮಾಡಲ್ಪಟ್ಟನು, ಲೋಕದಲ್ಲಿ ನಂಬಲ್ಪಟ್ಟನು, ಪ್ರಭಾವ ಸ್ಥಾನದಲ್ಲಿ ಸೇರಿಸಲ್ಪಟ್ಟನು ಎಂಬುದಾಗಿ. ಶ್ರೀ ಪೌಲನು ತಿಮೋಥಿಯನಿಗೆ ಬರೆಯುವಾಗ ಸದ್ಭಕ್ತನಾಗುವುದಕ್ಕಾಗಿ ಪ್ರಯಾಸ ಪಡಬೇಕು ಎಂಬುದಾಗಿ ಬೋಧಿಸುವಾಗ ಹೇಳ್ತಿರ್ತಕ್ಕಂಥ ಮಾತುಗಳು. ಇಲ್ಲಿ ಬರೆದಿರುವ ಮಾತು, ಆತನು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು. ಈ ವಚನವು ದೈವ ಭಕ್ತಿಯ ಶಕ್ತಿಯನ್ನು, ಮಾದರಿಯನ್ನು ನಮಗೆ ಕೊಡುವಂತದ್ದಾಗಿದೆ. ಅಂದರೆ ಈ ಮಾತು ದೈವತ್ವದ ಅಥವಾ ಕ್ರಿಸ್ತನ ಮರ್ಮವಾಗಿದೆ. ಮಾನವನಲ್ಲಿ ಮರ್ಮವೆಂದು ಕರೆಯಲ್ಪಡುವ ಎಲ್ಲಾದರ ದೈವಿಕ ಬುಗ್ಗೆ. ದೈವ ಭಕ್ತಿಗೆ ಆಧಾರವಾಗಿರುವ ಸತ್ಯಾರ್ಥವು ಗಂಭೀರವಾದದ್ದು. ಅಂದರೆ ಕ್ರಿಸ್ತನ ಕಾರ್ಯ ಮತ್ತು ವ್ಯಕ್ತಿತ್ವದ ಕುರಿತು ಅದು ಈ ಹಿಂದೆ ತಿಳಿಯದಾಗಿತ್ತು ಮತ್ತು ಅದು ಬಹು ಅದ್ಭುತವಾದದ್ದು. ಅದೇನೆಂದರೆ ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು ಎಂಬುವಂಥದ್ದೇ. ಇದುವೇ ಕ್ರಿಸ್ತನು ಮನುಷ್ಯನಾದ ವಿಧವಾಗಿದೆ. ರಕ್ಷಕನು ಬೆತ್ಲೆಹೇಮಿನಲ್ಲಿ ಜನಿಸಿದಾಗ ನಿಜವಾದ ದೇವಭಕ್ತಿಯು ಶರೀರಧಾರಿಯಾಗಿ ಮೊದಲ ಬಾರಿಗೆ ಪ್ರತ್ಯಕ್ಷವಾಯಿತು. ಆತನು ಆತ್ಮ ಸಂಬಂಧವಾದ ನೀತಿವಂತನೆಂದು ಸ್ಥಾಪಿಸಲ್ಪಟ್ಟನು. ಅಂದರೆ ಪವಿತ್ರಾತ್ಮನ ಮೂಲಕ ನೀತಿವಂತನೆಂದು ನಿರ್ಣಯಿಸಲ್ಪಟ್ಟನು. ಮತ್ತಾಯನ ಸುವಾರ್ತೆ 3ನೇ ಅಧ್ಯಾಯದಲ್ಲಿ ಓದುವಾಗ ದೀಕ್ಷಾಸ್ನಾನ ಹೊಂದುವ ಸಮಯದಲ್ಲಿ, ಮತ್ತಾಯನ ಸುವಾರ್ತೆ 17ನೇ ಅಧ್ಯಾಯದಲ್ಲಿ ಗಮನಿಸುವಾಗ ರೂಪಾಂತರ ಬೆಟ್ಟದಲ್ಲಿ, ರೋಮಾಪತ್ರಿಕೆ 1ನೇ ಅಧ್ಯಾಯದ ಆಧಾರದಲ್ಲಿ ಪುನರುತ್ಥಾನದಲ್ಲಿ ಮತ್ತು ಯೋಹಾನ ಸುವಾರ್ತೆ 16ನೇ ಅಧ್ಯಾಯದ ಆಧಾರದಲ್ಲಿ ಆರೋಹಣದ ಸಂದರ್ಭದಲ್ಲಿ ಮತ್ತು ಪವಿತ್ರಾತ್ಮನ ಮೂಲಕ ಅವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟನು ಎಂದು ನೋಡುತ್ತಾ ಇದ್ದೇವೆ. ಧ್ಯಾನವನ್ನ ಮುಂದುವರಿಸಿ ನೋಡುವ ಹಾಗೆ ಮತ್ತಾಯನ ಸುವಾರ್ತೆ 2ನೇ ಅಧ್ಯಾಯದಲ್ಲಿ ಆತನು ಹುಟ್ಟಿದ ಶುಭ ಗಳಿಗೆಯಲ್ಲಿ ಮತ್ತಾಯನ ಸುವಾರ್ತೆ 4ನೇ ಅಧ್ಯಾಯದಲ್ಲಿ ಶೋಧನೆಯ ಸಂದರ್ಭದಲ್ಲಿ, ಅದೇ ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯದಲ್ಲಿ ಗಮನಿಸುವಾಗ ಗೆತ್ಸಮನಾ ತೋಟದಲ್ಲಿ ವೇದನೆಗೊಳಗಾದಾಗ ಮತ್ತು 28ನೇ ಅಧ್ಯಾಯದಲ್ಲಿ ಪುನರುತ್ಥಾನ ಹಾಗೂ ಆರೋಹಣದ ಸಂದರ್ಭದಲ್ಲಿ ದೂತರು ಆತನನ್ನ ಕಂಡರು ಎಂಬುದಾಗಿ ನೋಡಿಕೊಳ್ಳಲು ಸಾಧ್ಯ. ಗಮನಿಸಬೇಕಾದಂತಹ ವಿಷಯ, ಪಂಚಾಶತ್ತಮ ದಿನದಿಂದಲೂ ಆತನನ್ನ ಕುರಿತು ಲೋಕದ ಎಲ್ಲ ಕಡೆಗಳಲ್ಲಿಯೂ ಸಾರಲ್ಪಡುತ್ತಾ ಇದೆ. ಅದೇ ಸಮಯದಲ್ಲಿ ಕೆಲವರು ನಂಬುವರಾಗಿದ್ದಾರೆ. ಈ ಮೊದಲೇ ಧ್ಯಾನಿಸುತ್ತಾ ಬಂದಿರುವ ಹಾಗೆ ತನ್ನ ವಿಮೋಚನಾ ಕಾರ್ಯವು ಮುಗಿದ ಮೇಲೆ ಪರಲೋಕಕ್ಕೆ ಆರೋಹಣನಾಗಿ ಮಹಿಮೆಗೆ ಸೇರಿಸಲ್ಪಟ್ಟನು ಎಂದು ಪರಿಶುದ್ಧ ಸತ್ಯವೇದದಲ್ಲಿ ನೋಡುವರಾಗಿದ್ದೇವೆ. ಓದಿದಂಥ ವೇದ ಭಾಗವನ್ನು ಅಭ್ಯಸಿಸುವ ಹಾಗೆ ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು ಎಂಬುವಂಥದ್ದು, ಆತನು ಮಾನವ ದೇಹವನ್ನ ಪಡೆದನು ಎಂಬುದಾಗಿಯೂ ಆತ್ಮದಲ್ಲಿ ನೀತಿವಂತನೆಂದು ನಿರ್ಣಯಿಸಲ್ಪಟ್ಟನು ಎಂಬುವಂಥದ್ದು ಯೇಸು ಕ್ರಿಸ್ತನ ಮರಣ, ಸಮಾಧಿ ಮತ್ತು ಪುನರುತ್ಥಾನದ ಘಟನೆಗಳಾಗಿವೆ ಎಂಬುದಾಗಿಯೂ, ದೇವದೂತರಿಗೆ ಕಾಣಿಸಿಕೊಂಡನು ಎಂಬುವಂಥದ್ದು, ಆತನು ಪರಲೋಕಕ್ಕೆ ಆರೋಹಣನಾದನು ಎಂಬುದಾಗಿಯೂ, ಅನ್ಯ ಜನರಲ್ಲಿ ಸಾರಲ್ಪಟ್ಟನು ಮತ್ತು ಲೋಕದಲ್ಲಿ ಕೆಲವರಲ್ಲಿ ನಂಬಲ್ಪಟ್ಟನು ಎನ್ನುವಂಥದ್ದು ಆತನ ಆರೋಹಣದ ಸಂಗತಿಗಳಾಗಿಯೂ, ಮಹಿಮೆಗೆ ಸೇರಿಸಲ್ಪಟ್ಟನು ಎಂಬುವಂಥದ್ದು ಆತನು ತಿರುಗಿ ಬಂದು ನಂಬಿರುವ ಎಲ್ಲರನ್ನೂ ಎಬ್ಬಿಸಿ ಪರಲೋಕದಲ್ಲಿ ಸೇರಿಸುವ ಘಟನೆ ಎಂಬುದಾಗಿಯೂ ನೋಡುವ ಹಾಗೆ ಆಗ ಮಾತ್ರವೇ ದೈವ ಭಕ್ತಿಯ ಸತ್ಯಾರ್ಥವು ಸಂಪೂರ್ಣಗೊಳ್ಳುವುದಾಗಿದೆ ಎಂದು ಕಲಿಯಬಹುದಾಗಿದೆ. ಆದುದರಿಂದ ಆತನು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು ಎಂದು ನಂಬುವ ಹಾಗೆ ಒದಗಿ ಬಂದಿರುವ ಬಿಡುಗಡೆಗಾಗಿ ಹರ್ಷಿಸೋಣ. ಕಾರಣ, ಮಹಿಮೆಯ ಅರಸನು ಮಾಂಸ ರಕ್ತದಿಂದ ಕೂಡಿದವನಾಗಿ ಪ್ರತ್ಯಕ್ಷನಾದನು. ಪ್ರತಿ ದಿವಸದ ಜೀವನ ಕ್ರಮಗಳು ಮುಖ ಸಂತೋಷವನ್ನು ತೋರ್ಪಡಿಸುತ್ತಿವೆಯಾ ಅಥವಾ ಆಂತರಿಕ ಸಂತೋಷವನ್ನ ತೋರ್ಪಡಿಸುತ್ತಿವೆಯಾ? ಗಮನಿಸುತ್ತಾ ಧ್ಯಾನಿಸುತ್ತಾ ಬಂದ ಹಾಗೆ ಜೋಯಿಸರು ಶ್ರೇಷ್ಠವಾದ ನಕ್ಷತ್ರವನ್ನ ನೋಡಿ ಗಮನಿಸಿ ಪ್ರಯಾಣವನ್ನ ಪ್ರಾರಂಭಿಸಿದರು ಎಂಬುದಾಗಿ. ಹೌದು, ಆತನು ಶರೀರಧಾರಿಯಾಗಿ ಪ್ರತ್ಯಕ್ಷನಾದನು ಎಂದು ಪರಿಶುದ್ಧ ಸತ್ಯವೇದ ಗ್ರಂಥ ತಿಳಿಸುತ್ತದೆ. ನಮ್ಮನ್ನ ಆತನ ಶ್ರೇಷ್ಠವಾದ ಹಸ್ತಗಳಿಗೆ ಒಪ್ಪಿಸಿಕೊಡೋಣವ. ಒಳ್ಳೆಯವನಾಗಿರುವ ಕರ್ತನು ತಾನೇ ನಮ್ಮೆಲ್ಲರನ್ನು ಒಟ್ಟಾಗಿ ಆಶೀರ್ವದಿಸಿ ಕಾಪಾಡಿ ನಡೆಸಲಿ. ಆಮೇನ್.
ನಿಮ್ಮ ಅಭಿಪ್ರಾಯ ಸಲಹೆಗಳನ್ನು ಹಾಗೂ ನಿಮ್ಮಲ್ಲಿ ಯಾವುದೇ ಪ್ರಾರ್ಥನಾ ಮನವಿಗಳು ಇದ್ದಲ್ಲಿ ದೂರವಾಣಿಯ ಮುಖಾಂತರ ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆ 9902606453.